Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇರೋದು ನಮ್ಮ ಮುಂದೆ ನಾಯ್ಸ್ ಬ್ರ್ಯಾಂಡ್ ಒಂದು ಹೊಸ earbuds ಇರುವಂಥದ್ದು. ಹೌದು, buds M V P one zero two ಅಂತ ಒಂದು ಹೊಸ ಮಾಡೆಲ್ನ ಲಾಂಚ್ ಮಾಡಿದ್ದಾರೆ. ಸಾವಿರದ ನೂರು ರೂಪಾಯಿ ಬಜೆಟ್ನಲ್ಲಿ ಈ earbuds ನಮಗೆ ಸಿಗ್ತಾ ಇದೆ. ನೋಡೋಕೆ ಒಂಥರ ಒಂದು ಸ್ಪೋರ್ಟಿವ್ ಲುಕ್ ಇರತಕ್ಕಂಥ ಒಂದು earbuds ಇದಾಗಿರುವಂಥದ್ದು. ಸೊ ನೀವೇನಾದರೂ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಒಂದು ಗಿಫ್ಟ್ ಕೊಡ್ತೀರಾ ಅಂತಂದರೆ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತಲೇ ಹೇಳ್ಬೋದು. ಸೊ ಹಾಗಾದರೆ ಬನ್ನಿ, ಈ ಇಯರ್ಬಡ್ಸ್ನಲ್ಲಿ ಏನೆಲ್ಲ ಫೀಚರ್ಸ್ನ ಕೊಟ್ಟಿದ್ದಾರೆ, ಏನಕ್ಕಾಗಿ ಇದನ್ನ ಪರ್ಚೇಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಬಾಕ್ಸ್ನ ಮೇಲ್ಗಡೆ ಇರ್ತಕ್ಕಂಥ ಇನ್ಫಾರ್ಮೇಷನ್ ಬಗ್ಗೆ ಮಾತಾಡಿದರೆ, ಮೇಲ್ಗಡೆ ಭಾಗದಲ್ಲಿ ನಾಯ್ಸ್ ಅಂತ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿದರೆ, ಸೈಡಲ್ಲಿ ಇಮೇಜ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಮೇನ್ ಸ್ಪೆಸಿಫಿಕೇಶನ್ ಇಲ್ಲಿ ಹೈಲೈಟ್ ಮಾಡಿದ್ದಾರೆ. ಹೌದು, up to sixty hours play time ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಡ್ಯುಯಲ್ ಡಿವೈಸ್ ಪೇರಿಂಗ್ ಆಪ್ಷನ್ ಕೊಟ್ಟಿರುವಂಥದ್ದು, ಅಲ್ಟ್ರಾ ಲೋ ಲ್ಯಾಟೆನ್ಸಿ ಆಪ್ಷನ್ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. Buds M V P one zero two ಅಂತ ಮಾಡೆಲ್ ನೇಮ್ನ ಇಲ್ಲಿ ಮೆನ್ಷನ್ ಮಾಡಿದರೆ, ಬಾಕ್ಸ್ನ ಒಂದು ಕಡೆ ಭಾಗದಲ್ಲಿ ಪ್ರೌಡ್ಲಿ ಡಿಸೈನ್ಡ್ ಇನ್ ಇಂಡಿಯಾ ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು ಭಾಗದಲ್ಲಿ ಮೇನ್ ಫೀಚರ್ಸ್ನ ಇಲ್ಲಿ ಹೈಲೈಟ್ ಮಾಡಿರುವಂಥದ್ದು. ಹೌದು, Quad mic N C option ಕೊಟ್ಟಿರುವಂಥದ್ದು, ಬ್ರೀತಿಂಗ್ ಎಲ್ ಇ ಡಿ ಲೈಟ್ಸ್ನ ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಇನ್ಸ್ಟಾ ಚಾರ್ಜ್ ಆಪ್ಷನ್ ಕೊಟ್ಟಿರುವಂಥದ್ದು. ಜಸ್ಟ್ ಹತ್ತು ನಿಮಿಷ ನೀವು ಚಾರ್ಜ್ ಮಾಡಿದರೆ ಸಾಕು, ಒನ್ ಫಿಫ್ಟಿ ಮಿನಿಟ್ಸ್ವರೆಗೂ ನೀವು ಪ್ಲೇ ಟೈಮ್ನ ಎಂಜಾಯ್ ಮಾಡ್ಬೋದು. ಲೆವೆನ್ ಎಮ್ ಎಮ್ ಡ್ರೈವರ್ಸ್ ಇರುವಂಥದ್ದು, I P X five water ರೆಸಿಸ್ಟೆಂಟ್ನ ಇಲ್ಲಿ ಕೊಟ್ಟಿದ್ದಾರೆ. ಇನ್ನು ಬಾಕ್ಸ್ನ ಓಪನ್ ಮಾಡ್ತಕ್ಕಂಥ ಸಮಯ ನೋಡ್ತಾ ಇದ್ರೆ, ಬಾಕ್ಸ್ ಓಪನ್ ಮಾಡಿದ ತಕ್ಷಣ ನಮಗೆ ಮೇಲ್ಗಡೆ ಭಾಗದಲ್ಲಿ ಒಂದಿಷ್ಟು ಪೇಪರ್ಸ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಇದನ್ನು ಬಿಟ್ಟರೆ ಇದನ್ನ ಚಾರ್ಜ್ ಮಾಡೋಕ್ಕೆ ಒಂದು ಟೈಪ್ ಸಿ ಚಾರ್ಜಿಂಗ್ ಕೇಬಲ್ ಜೊತೆಗೆ ಒಂದು ಎರಡು ಎಕ್ಸ್ಟ್ರಾ ಏರ್ ಟಿಪ್ಸ್ನ ಕೊಟ್ಟಿದ್ದಾರೆ. ಇದನ್ನು ಬಿಟ್ಟರೆ ಒಂದು ಇಯರ್ಬಡ್ಸ್ನ ಕೇಸ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಈ ಒಂದು ಕೇಸ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ, ಒಂಥರ ಸ್ಪೋರ್ಟಿವ್ ಲುಕ್ ಇರ್ತಕ್ಕಂಥ ಒಂದು ಕೇಸ್ ಇದಾಗಿರುವಂಥದ್ದು. ಮೇಲ್ಗಡೆ ಭಾಗದಲ್ಲಿ ನಾಯ್ಸ್ ಅಂತ ಬ್ರ್ಯಾಂಡಿಂಗ್ ಮೆನ್ಷನ್ ಮಾಡಿದ್ರೆ, ಎರಡು ಕಡೆ ಭಾಗದಲ್ಲಿ ಎಲ್ ಇ ಡಿ ಇಂಡಿಕೇಶನ್ ಲೈಟ್ನ ಕೊಟ್ಟಿದ್ದಾರೆ. ಕೆಳಗಡೆ ಭಾಗದಲ್ಲಿ ಟೈಪ್ ಸಿ ಚಾರ್ಜಿಂಗ್ ಪೋರ್ಟ್ನ ಇಲ್ಲಿ ಕೊಟ್ಟಿರುವಂಥದ್ದು. ಸೊ ಇನ್ನು ಮುಖ್ಯವಾಗಿ earbuds ಬಗ್ಗೆ ಮಾತಾಡಿದರೆ, ಜಸ್ಟ್ ನೀವು ಕೇಸ್ನ ಈ ರೀತಿ ಓಪನ್ ಮಾಡಿದ್ರಿ ಅಂತಂದರೆ ಬಡ್ಸ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಮೊದಲನೇದಾಗಿ ಈ ಬಡ್ಸ್ನ ಒಂದು ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದರೆ, ಲುಕ್ ಮತ್ತು ಡಿಸೈನ್ ಆಸಮ್ ಆಗಿದೆ ಅಂತ ಹೇಳ್ಬೋದು. ತುಂಬ ನೀಟಾಗಿ ಆಮೇಲೆ ಯುನಿಕ್ ಆಗಿ ಇದನ್ನ ಡಿಸೈನ್ ಮಾಡಿದ್ದಾರೆ. ಎರಡು ಬಡ್ಸ್ ಮೇಲೆ ನಾಯ್ಸ್ ಅಂತ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡೋದ್ರ ಜೊತೆಗೆ L E D indication light ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಕಂಪ್ಲೀಟ್ ಆಗಿ ಟಚ್ ವರ್ಕ್ ಆಗ್ತಕ್ಕಂಥ ಒಂದು earbuds ಇದಾಗಿರುವಂಥದ್ದು. ಆಮೇಲೆ ಇದನ್ನ ನೀವು ಕಂಟಿನ್ಯೂಸ್ ಆಗಿ ಒಂದು ಎರಡರಿಂದ ಮೂರು ಗಂಟೆಗಳ ಕಾಲ ಯೂಸ್ ಮಾಡ್ತೀರ ಅಂದ್ರೂ ಸಹಿತ ಕಿವಿಗೆ ಯಾವುದೇ ರೀತಿ ಪೇನ್ ಬರಲ್ಲ. ಏನಕ್ಕೆ ಅಂತಂದರೆ ತುಂಬ ಅಂದರೆ ತುಂಬ ಲೈಟ್ ವೇಟ್ ಆಗಿದೆ. ಆಮೇಲೆ ನೀವೇನಾದರೂ ರನ್ನಿಂಗ್ ಮಾಡುವಾಗ, ಆಮೇಲೆ ಟ್ರಾವೆಲ್ ಮಾಡುವಾಗ, ವಾಕಿಂಗ್ ಮಾಡುವಾಗ ಕಿವಿಗೆ ತುಂಬ ನೀಟಾಗಿ ಫಿಟ್ಟಾಗಿ ಕುತ್ಕೊಳ್ಳುತ್ತೆ. ಆಮೇಲೆ ಇದು ಮುಖ್ಯವಾಗಿ ಇದರಲ್ಲಿ ಲೆವೆನ್ ಎಮ್ ಎಮ್ ಡ್ರೈವರ್ಸ್ ಇರೋದ್ರಿಂದ ನಿಮಗೆ ಒಂದು ಬೆಸ್ಟ್ ಆಗಿರ್ತಕ್ಕಂಥ ಒಂದು ನೀವು ಒಂದು ಮ್ಯೂಸಿಕ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಬ್ಯಾಸ್ ಎಫೆಕ್ಟ್ ತುಂಬ ಡೀಸೆಂಟಾಗಿ ಬರುತ್ತೆ ಅಂತ ಹೇಳ್ಬೋದು. I P X five water resistant ಇರೋದ್ರಿಂದ ನೀವು ಸ್ವೆಟ್ ಆಗ್ತೀರಾ ಅಂದರೆ ಸಹಿತ ಅಥವಾ ಮಳೆಗಾಲ ಟೈಮಲ್ಲಿ ಯೂಸ್ ಮಾಡ್ತೀರಾ ಅಂದರೆ ಸಹಿತ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ಆರಾಮಾಗಿ ಇದನ್ನ ನೀವು ಯೂಸ್ ಮಾಡ್ಬೋದು. ಆಮೇಲೆ ಮುಖ್ಯವಾಗಿ ಇನ್ಸ್ಟಾ ಚಾರ್ಜ್ ಆಪ್ಷನ್ ಕೊಟ್ಟಿರೋದ್ರಿಂದ ನಿಮಗೆ ಜಸ್ಟ್ ಒಂದು ಹತ್ತು ನಿಮಿಷ ನೀವು ಅರ್ಜೆಂಟ್ ಹೊರಗಡೆ ಹೋಗೋ ಚಾರ್ಜ್ ಮಾಡ್ಕೊಂಡ್ರೆ ಸಹಿತ ನಿಮಗೆ ಒನ್ ಫಿಫ್ಟಿ ಮಿನಿಟ್ಸ್ವರೆಗೂ ಆರಾಮಾಗಿ ನೀವು ಮ್ಯೂಸಿಕ್ನ ಇದರಲ್ಲಿ ಎಂಜಾಯ್ ಮಾಡ್ಬೋದು.
ಸೊ ಆಮೇಲೆ ಇದರ ಪ್ರೈಸ್ ಬಗ್ಗೆ ಮಾತಾಡೋದ್ರೆ ಸದ್ಯಕ್ಕೆ ಇದು ನಿಮಗೆ ನಾಯ್ಸ್ ವೆಬ್ಸೈಟಲ್ಲಿ ಸಾವಿರದ ನೂರು ರೂಪಾಯಿ ಸಿಗ್ತಾ ಇದೆ. ಫ್ಲಿಪ್ಕಾರ್ಟಲ್ಲಿ ತೊಗೋತೀರಾ ಅಂತಂದರೆ ಸಾವಿರದ ನಾನ್ನೂರು ರೂಪಾಯಿ ಸಿಗ್ತಾ ಇದೆ. ಹಾಗಾಗಿ ನಾಯ್ಸ್ ವೆಬ್ಸೈಟಲ್ಲಿ ತೊಗೊಂಡ್ರಿ ಅಂತಂದರೆ ನಿಮಗೆ ಮುನ್ನೂರು ರೂಪಾಯಿ ಉಳಿತಾಯ ಆಗುತ್ತೆ. ಇನ್ ಕೇಸ್ ನೀವೇನಾದ್ರು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆ ಇದನ್ನ ಗಿಫ್ಟ್ ಮಾಡ್ತೀರಾ ಅಂದರೆ ಸಹಿತ ಅದೊಂದು ಬೆಟರ್ ಆಗಿರ್ತಕ್ಕಂಥ ಒಂದು ಇಯರ್ಬಡ್ಸ್ ಅಂತ ಹೇಳ್ಬೋದು. ಏನಕ್ಕೆ ಅಂದರೆ ಒಂದು ಕಂಪ್ಲೀಟ್ ಒಂದು ಕೇಸ್ ಏನಿದೆಯಲ್ಲ, ಇದು ನಿಮಗೆ ಒಂದು ಸ್ಪೋರ್ಟಿವ್ ಲುಕ್ನ ಕೊಡುತ್ತೆ. ಆಮೇಲೆ ಚಾರ್ಜ್ ಬಗ್ಗೆ ಮಾತಾಡಿದ್ರೆ ಒಂದ್ಸಲ ಕಂಪ್ಲೀಟ್ ಫುಲ್ ಚಾರ್ಜ್ ಮಾಡಿದ್ರಿ ಅಂತಂದರೆ ಒಂದು ಎರಡರಿಂದ ಮೂರು ದಿವಸ ಆರಾಮಾಗಿ ಬರುತ್ತೆ, ಡಿಪೆಂಡಿಂಗ್ ಅಪಾನ್ ಯೂಸೇಜ್ ಅಂತ ಹೇಳ್ಬೋದು. ಈ ಬಜೆಟಲ್ಲಿ ನೀವೇನಾದ್ರು ಒಂದು ಇಯರ್ಬಡ್ಸ್ ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತಲೇ ಹೇಳ್ಬೋದು. ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ, ಒಂದ್ಸಲ ಚೆಕ್ ಮಾಡಿಕೊಂಡು ಇಷ್ಟ ಆಗಿತ್ತು ಅಂದರೆ ಆರಾಮಾಗಿ ಪರ್ಚೇಸ್ ಮಾಡಿ ಎಂಜಾಯ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.